No problem.
Vital stable ಇದೆ, ಬಿ ಪಿ ಮೇಂಟೈನ್ಡ್ ಇದೆ.
ಹ್ಞೂ ಹ್ಞೂ
On going vomiting, loose stools ಇರೋರಿಗೆ ಫ್ಲೂಯಿಡ್ಸ್ ಹಾಕಿದ್ದೀವಿ.
ಹ್ಞೂ
ಈಗ ನೋಡ್ಬೇಕು ಸರ್, ಟೈಮ್ ಬೇಕು.
ಹ್ಞೂ
ಇನ್ವೆಸ್ಟಿಗೇಷನ್ಸ್ ಕಳಿಸ್ತಾ ಇದ್ದೀವಿ.
ಯಾಕೆ ಕಳಿಸಿಯಾರೆ ಎಲ್ಲರೂ?
ಹಾಂ.
ಹೌದೌದು. ಹ್ಞೂ ಸರಮ್ಮ, ಗೊತ್ತಾಗತ್ತ ಮಕ್ಕಳೆಲ್ಲ ಮಕ್ಕಳು ಫುಡ್ ಪಾಯ್ಸನ್ ಆದಾಗ ವಾಂತಿ ಆಗುತ್ತೆ, ಭೇದಿ ಆಗುತ್ತೆ, ಅವ್ರಿಗೆ ಸುಸ್ತಾಗ್ಬಿಡ್ತಾರೆ.
ಅಲ್ಲ, ಅದ ಫುಡ್ ಪಾಯ್ಸನ್ ಆದಾಗ ಸ್ವಲ್ಪ ಆಗುತ್ತೆ. ಅದು ಹಾಕಿದ್ದಾರೆ, ಫ್ಲೂಯಿಡ್ ಹಾಕಿದಾರಲ್ಲ.
ಈಗ ಸರಿ ಆಗ್ತದೆ ಮೇಡಮ್. ಹ್ಞೂ
ಇಲ್ಲಿ ಬರ್ತಾರೆ, ಜಾಗ ಮಾಡ್ತಾರೆ.
ಒಟ್ಟು ಹನ್ನೊಂದು
ನಾಲ್ಕು ಹನ್ನೊಂದು ಜನ ಇದ್ದಾರೆ ಸರ್.
ಸ್ವಲ್ಪ ಈ ಕಡೆ ಬನ್ನಿ,
ನಾಲ್ಕು ಜನ ಸ್ವಲ್ಪ ಸಿಕ್ಕಿದ್ದಾರೆ.
ಹ್ಞೂ ಎಲ್ಲಿದ್ದಾರೆ ನಾಲ್ಕು ಜನ?
ಈ ಕಡೆ ಬನ್ನಿ.
ಯಾರು? ಇವರೊಬ್ಬರು, ಹಾಂ, ಇವರೊಬ್ಬರು, ಹಾಂ
ಅಲ್ಲೊಂದು ಮಗು ಇದೆ ಮತ್ತು ಇವರೊಬ್ರು.
ಹಾಂ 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 ಅದೇ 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 ಇವಳು ಪಿಕಪ್ ಆಗಾಳ ಈಗ. ಅಲ್ಲ, ಜ್ವರ ಇದೆ ಮಗ? ಏನೇ ಸ್ವಲ್ಪ ಇದೆ, ಜ್ವರ ಇದೆ, ಸ್ವಲ್ಪ ಜ್ವರ ಇದೆಯಲ್ಲ? ಅಲ್ಲ, ಅಯ್ಯೋ, ಯಾವ ಥರ ಮಗ ವಿಟಮಿನ್ ಹಾಕಿದೆ ಇದಾಗಿದೆ. ನೀನು ಹೌದನ? ಏ, ಇವನ್ ಪಾ ಇವನ್ ಅಡ್ಡಿಲ್ಲ, ಸರಿ. ಇವ್ನು ಸ್ವಲ್ಪ ಸ್ಟ್ರಾಂಗ್ ಇದ್ದಾನೆ, ಇವನಿಗೆ ಇದಾಗಿದ್ದಾನೆ. ನಿಂಗೇನಾಗಿಲ್ಲ? ನಾವು ವಾಂತಿ ಭೇದಿ ಏನೂ ಆಗಿಲ್ಲ? ಹಾಂ, ಪರವಾಗಿಲ್ಲ, ಇವನು ಪ ಪಿಕಪ್ ಆಗಿದ್ದಾನೆ ಇವನು. ಏನೋ ನಿನ್ಗೆ ಅಂತ? ಅಯ್ಯೋ, ಎಂತಮ್ಮ? ಹಾಂ, ಅಲ್ಲ, ಆಯ್ತು. ಇವರಿಗೆಲ್ಲ ಊಟಕ್ಕೆಲ್ಲ ಏನು ಮಾಡಿದ್ದೀರಿ ಮೇಡಮರೇ? ಬನ್ನಿ ಮೇಡಮರೇ, ಊಟಕ್ಕೆಲ್ಲ ಏನು ಮಾಡಿದ್ರಿ?
ಗಂಜಿ ಗಂಜಿ ಮಾಡಿ.
ಹೌದಾ? ಆ ಪೋಷಕರಿಗೆ ಏನಾದ್ರು ಮಾಡಿಸ್ಕೊಡ್ಬೇಕಾಯ್ತಲ್ಲಮ್ಮ ನೀವು, ಅವರಿಗೆಲ್ಲ ಕೊಡಿ.
ಅದೇ ಸರ್, ಈಗ ಮೆಸ್ಸಿಗೆ.
ಅವರಿಗೆಲ್ಲ ಬಂದವರಿಗೆಲ್ಲ ಎಲ್ಲ ಅವರು ಯಾರ್ಯಾರಿದ್ದಾರೆ ಅವ್ರ ಕಡೆಯವರಿಗೆಲ್ಲ ಕೊಡಿ, ಊಟ ಕೊಡಿ ಅವರಿಗೆಲ್ಲ. ಹಾಂ,
ಸರ್.
ನೀವು ನೋಡ್ಕೋಬೇಕ್ರಿ ಅವರೆಲ್ಲ, ಎಲ್ಲರೂ ನೋಡ್ಕೊಳ್ಳಿ.
ಹಾಂ ಸರ್, ಇರ್ತೀವಿ ಸರ್ ನಾವು. ಹಾಂ ಸರ್.
ಹಾಂ, ಪೋಷಕರಿಗೆಲ್ಲ ಏನೇನಿದೆ ಅವ್ರಿಗೆ ಪಾಪ ಊಟ ಕೊಡಿ.
ಹಾಂ ಸರ್.
ಹೊರಗಡೆ ಬಿಟ್ಟು ಹೋಗೋಕ್ಕಾಗಲ್ಲ, ತಾಯಿಂದೆಲ್ಲ ಅಷ್ಟು ಈಚೆ ಹೋಗೋಕ್ಕಾಗಲ್ಲ, ಅವರಿಗೆಲ್ಲ ಕೊಡಿ ಅವರಿಗೆಲ್ಲ ಊಟ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವಳು ಪರವಾಗಿಲ್ಲ, ಪಿಕಪ್ ಆಗಿದ್ದಾಳೆ.
ಫುಲ್ ಸ್ಪೀಡ್ ಸರ್, ಆಗಲೇ ಮಾತಾಡ್ಸ್ಕೊಂಡದೆ ಫುಲ್ ಸ್ಪೀಡ್.
ಹಾಂ, ಏನು ಜನ, ಏನು ಸಮಾಚಾರ?
ಹೆಸರು
ಹಾಂ, ಹೆಸರೆಂತ? ಹಾಂ, ರಿತಿಕ್ಷಾ. ರಿತಿಕ್ಷಾ, ಅಬ್ಬಾ, ಇವಳು ಪರವಾಗಿಲ್ಲ, ಪಿಕಪ್ ಆಗಿಲ್ಲ. ಹಿಂಗೆ ಎಂತ ವಾಂತಿ ಭೇದಿ ಆಯ್ತಾ? ವಾಂತಿ ಭೇದಿ ಆಗಿಲ್ಲ? ಹೌದಾ? ಸುಮ್ಮನೆ ಬಂದೆ ಮತ್ತೆ?
ಬಿಸಿಲಿರಿ.
ಹಾಂ, ಗೊಂಬೆ ಮರತಿ ನೀನು ಅಲ್ಲ, ಚಂದ ಗೊಂಬೆ ನೀನು. ಹ್ಞೂ
ತುಂಬ ಸ್ಪೀಡ್ ಇದ್ದಾರೆ.
ಹಾಂ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಹಿರೇಸಾನಿಯ ಒಂದು ಅಂಗನವಾಡಿಯಲ್ಲಿ ಸುಮಾರು ಹದಿಮೂರು ಮಕ್ಕಳಿರುವಂಥ ಒಂದು ಅಂಗನವಾಡಿಯಲ್ಲಿ ನಿನ್ನೆ ಮಕ್ಕಳು ಒಂದು ಊಟ ಮಾಡಿದ್ದು ಒಂದೇ ಅಲ್ಲ, ಅದು ವಿಟಮಿನ್ ಎ ನಾವು ಇದು vitamin syrup ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
Vitamin syrup
ಆ ನಂತರ ಅವರಿಗೆ ವಾಮಿಟ್ ಆಯಿತು, ಇನ್ನೊಂದಾಯಿತು ಅಂತ ಹೇಳ್ತಾರೆ, ಅಥವಾ ನೀರಿಂದ ಆಯಿತು ಏನೋ ಗೊತ್ತಿಲ್ಲ. ಒಟ್ಟು ನೀರು ಮತ್ತು ವಿಟಮಿನ್ ಏನು ಕೊಟ್ಟಿದ್ದಾರೆ ಮತ್ತು ಫುಡ್ ಮೂರನ್ನೂ ಸಹ ಚೆಕ್ ಮಾಡಲಿಕ್ಕೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಬಂದ ಮೇಲೆ ಏನಂತ ಗೊತ್ತಾಗುತ್ತೆ. ಬಟ್ ಚಿಕ್ಕ ಚಿಕ್ಕ ಮಕ್ಕಳು, ತಂದೆ ತಾಯಿಗಳೆಲ್ಲ ಭಯ ಬಿದ್ದಿದ್ರು. ನಾವು ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಮೆಗ್ಗಾನ್ ಆಸ್ಪತ್ರೆ ಶಿಫ್ಟ್ ಮಾಡಿ ಈಗ ಡಿ ಎಚ್ ಯು ಮತ್ತು ನಮ್ಮ ಟಿ ಎಚ್ ಯು ಎಲ್ಲರೂ ನಿಂತ್ಕೊಂಡಿದ್ದಾರೆ. ನಮ್ಮ
D S
ಮಹಿಳಾ ಮತ್ತು ಮಕ್ಕಳ
ಡಿ ಎಸ್ ಒನ್ನು ಟೂ ಇಬ್ಬರು ಬಂದಿದ್ದಾರೆ, ಮತ್ತು ಎಲ್ಲರೂ ಬಂದಿದ್ದಾರೆ. ಎಲ್ಲ ಸಿಬ್ಬಂದಿ ವರ್ಗದವರು ನಿಂತ್ಕೊಂಡು ಆ ಮಕ್ಕಳ ಯೋಗಕ್ಷೇಮವನ್ನು ನೋಡ್ಕೊಳ್ಳಿಕ್ಕೆ ಎಲ್ಲರೂ ಬಂದಿದ್ದಾರೆ.
ಸರ್, ವಿಟಮಿನ್ ಅಂದ್ರೆ ವಿಟಮಿನ್ ಎ ಅಂದ್ರೆ ಗೌರ್ಮೆಂಟಿಂದ ಬಂದಿರೋದು ಸರ್ ನೀವು?
ಹೌದು ಹೌದು, ಗೌರ್ಮೆಂಟಿಂದ ಬಂದಿದ್ದಾರೆ, ಡಾಕ್ಟ್ರೇ ಕೊಟ್ಟಿರೋದು.
prescribed
ಬಟ್ ಅದು ಏನಾಗಿದೆ, ಅದರಿಂದ ಆಗಿದ್ದು ಅಥವಾ ಅಥವಾ ನೀರಿಂದ ಆಗಿದ್ದು ಇನ್ನೊಂದಾಗಿದ್ದು ಗೊತ್ತಿಲ್ಲ.
ಗೊತ್ತಿಲ್ಲ.
ಒಟ್ಟು ಬೇರೆ ಎಲ್ಲೂ ಆಗಿಲ್ಲ, ಅಲ್ಲೊಂದು ಮಾತ್ರ ಆ ಒಂದು ಅಂಗನವಾಡಿ ಇದರಲ್ಲಿ ಮಾತ್ರ ಆಗಿದೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ಚಿಕ್ಕ ಮಕ್ಕಳಾಗಿದ್ದರಿಂದ ಅದು ಯಾವುದರಿಂದ ಬಂದು ನೋಡಿಬಿಟ್ಟು ಮುಂದೆ ಏನು ಮಾಡ್ಬೇಕು ಅನ್ನೋದು ಆ ಫುಡ್ಡಿಂದ ಅಥವಾ ಇನ್ನೊಂದು
ಸರ್, ಈಗ ಬೆಳಗ್ಗೆ ರಿಪ್ಪನ್ಪೇಟೆ ಹಾಸ್ಪಿಟ್ಲ್ ಇದೆ ಸರ್, ಅಲ್ಲಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಕ್ಕಿಲ್ಲ ಅಂತ ಒಂದು ಆರೋಪ ಇದೆ ಸರ್ ಪೋಷಕರು.
ಅಲ್ಲ, ರಿಪ್ಪನ್ಪೇಟೆ ಇದರಲ್ಲಿ ಬೆಳಗ್ಗೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಬಟ್ ಅಲ್ಲಿ ಬೇಡ ಅಂತಲೇ ಇಲ್ಲಿ ಕಳಿಸಿರೋದು. ಅಲ್ಲಿ ಆ ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹದಿಮೂರು ಮಕ್ಕಳಿಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಇಲ್ಲಿಗೆ ಇಮಿಡಿಯೇಟ್ಲಿ ಕಳಿಸ್ಕೊಟ್ಟಿದ್ದೀವಿ. ಇಲ್ಲೇ ಈಗ ಎಲ್ಲ ಡಾಕ್ಟ್ರು ಇಲ್ಲೇ ಇದ್ದಾರೆ, ಡಿ ಎಚ್ ಒ ಇದ್ದಾರೆ, ಸಂಬಂಧಪಟ್ಟ ಎಲ್ಲ ಡಾಕ್ಟ್ರು ಇರೋದ್ರಿಂದ ಇಲ್ಲಿ ಕೇರ್ ತಗೊಳ್ತಾರೆ ಅಂತ ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ ಅಷ್ಟೇ. ಈಗೆಲ್ಲ ಮಕ್ಕಳು ಚೆನ್ನಾಗಿದ್ದಾರೆ, ಏನು ಅಂತ ಅದು ತೊಂದರೆ ಇಲ್ಲ. ಒಂದೆರಡು ಮಕ್ಕಳಿಗೆ ಜ್ವರ ಇದೆ, ಅವರೆಲ್ಲ ಸರಿಯಾಗುವಂಥದ್ದಿದ್ದಾರೆ. ಈಗ ಇಲ್ಲಿ ಬಂದ ಮೇಲೆ ಎಲ್ಲ ಡಾಕ್ಟ್ರು ಕೇರ್ ತಗೊಳ್ತಾ ಇದ್ದಾರೆ. ಒಂದು ಆರಾಮಾಗಿ ತಂದೆ ತಾಯಿಗೂ ಧೈರ್ಯ ಕೊಟ್ಟು ನಾನು ಮಕ್ಕಳನ್ನೆಲ್ಲ ಮಾತಾಡಿಸಿ ಬಂದಿದ್ದೀನಿ. ಏನಂತ ನೋಡ್ಬೇಕು ಅದನ್ನು ನೋಡಿ, ನೀವು ನೋಡಿ ಅದು ಸರಿಯಲ್ಲ. ಹಾಂ
ಸರ್, ಪಕ್ಕದ ಶಾಲೆಯಲ್ಲೂ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಮತ್ತೆ ಎರಡು ಮಕ್ಕಳಿಗೆ ವಾಂತಿ ಭೇದಿ ಆಗಿತ್ತು.
ಹಾಂ ಅದು ನೋಡಿ.
ನಮಗೆ ಸಸ್ಪೆಕ್ಟ್ ವಾಟರ್ ನೀರೇ ಅಂತ ಇಲ್ಲಾಂದ್ರೆ ಈ ಈ ಈ ಬ್ಯಾಚನ್ನು ಬೇರೆ ಕಡೆ ಟೆಸ್ಟ್ ಮಾಡಿಸ್ತೀವಿ ಸರ್, ರಿಸಲ್ಟ್ ಆಗಿಲ್ಲ.
ಹಾಂ, ಹೌದಾ? ಹಾಂ ಹಾಂ, ಅಲ್ಲ, ನೀರು ಚೆಕ್ ಮಾಡಿ ಕೊಟ್ಟಿದ್ದೀರಲ್ವಾ, ಅದು ನೋಡೋಣ ಈಗ ರಿಪೋರ್ಟ್ ಏನು ಬರ್ತದೆ ನೋಡ್ಕೊಳ್ಳಿ.
ಅಲ್ಲ, ಅಂಗನವಾಡಿ ಫುಡ್ಡು ಏನೋ ಕಳ್ ಕಲೆಕ್ಟ್
ಕಲೆಕ್ಟ್ ಮಾಡಿ.
ಎಲ್ಲ ಫುಡ್ಡು, ವಾಟರ್ ಮತ್ತು ಇದ್ರದ್ದು ಔಷಧಿ ಇಷ್ಟನ್ನು ಸಹ ನೀವು ಇದು ಮಾಡಿ ಕಳಿಸಿ, ಏನು ರಿಪೋರ್ಟ್ ಬರುತ್ತೆ ನೋಡೋಣ.
ಮಾಡಿದ್ದಾರೆ. ವಾಟರ್, ಅದೇ ಅದೇ ವಿಟಮಿನ್
ಓಕೆ, ಹೆಚ್ಚು ಬರೋಕ್ಕೆ ಹೇಳಿ ಒಂದಿಷ್ಟು ಡಾಕ್ಟ್ರನ್ನ ಇದು ಮಾಡೋಕೆ ಇದು ಮಾಡಿಸಿ ಅವರಿಗೆಲ್ಲ ಸ್ವಲ್ಪ ಇರಲಿ ಅವರು.
ಮತ್ತೆ ವಿಟಮಿನ್ ಅದು ಸಿರಪ್ ಎಲ್ಲೂ ಕೊಡಬೇಡಿ ಅಂತ ಒಂದು ಲೆಟ್ರ್ ಹಾಕಿದ್ರು ಸರ್ ಸಿ ಎಸ್. ಇಡೀ ಜಿಲ್ಲೆನಲ್ಲಿ ಎಲ್ಲ ಕಡೆ ಹಾಕಿದ್ರು ಮಕ್ಕಳನ್ನ.
ಹಾಕ್ಬಿಡಿ ಹಾಕ್ಬಿಡಿ, ಸದ್ಯಕ್ಕೆ ನಿಲ್ಲಿಸ್ಬಿಡಿ ಅದೆಲ್ಲ.
ಅದೇ ನಾಳೆಯಿಂದ ನಿಲ್ಸೋದಕ್ಕೆ ಹೇಳಿದ್ದಾರೆ.
ಅದು ಅಂದರೆ ಅದು ರಿಪೋರ್ಟ್ ಬಂದ ಮೇಲೆ ನೋಡೋಣ, ಅಲ್ಲಿವರೆಗೆ ಯಾವ್ದು ಹಾಕೋದು ಬೇಡ.
ನೀವು ನೀವು ಒಂದು ಕಮ್ಯುನಿಕೇಟ್ ಮಾಡಿ. ಹಾಂ ಸರ್, ನಾಳೆಯಿಂದ ಮತ್ತೆ ಎಲ್ಲದೂ ನಿಲ್ಲಿಸಿ ಅಂತಾನೆ ಹೇಳಿ ಎಲ್ಲ
ಹಾಂ, ಅಲ್ಲಿವರೆಗೆ ಏನು ಹಾಕಕ್ಕೆ ಹೋಗ್ಬೇಡಿ. ರಿಪೋರ್ಟ್ ಬಂದ ಮೇಲೆ ವಾಟ್ರದು ಇದಂತ ಗೊತ್ತಾಗುತ್ತಲ್ಲ, ಆಮೇಲೆ ಏನಂತ ನೋಡೋಣ. ಬಟ್ ಏನಂದರೆ ಚಿಕ್ಕ ಚಿಕ್ಕ ಮಕ್ಕಳು, ತಾಯಿದ್ದವರೆಲ್ಲ ಹೆದರ್ಕೊತಾರೆ, ತುಂಬ ಹೆದರ್ಕೊಂಡ್ಬಿಟ್ಟಿದ್ದಾರೆ ಅವರೆಲ್ಲ.
ನಮಗೆ ಕರ್ಕೊಂಡೋಗಿ ಒಳ್ಳೇದಾಯ್ತು ಸರ್ ನಮಗೆ.
ಹಾಂ, ಭಾಳ ಬೇಜಾರಾಗತ್ತಪ್ಪ ಆ ಮಕ್ಕಳು ನೋಡೋಕ್ಕಾಗಲ್ಲ, ನಮಗೂ ಅಷ್ಟೇ. ಹಾಂ, ಏ ಚಿನ್ನು, ಎಂತದ? ಆ ಅವಳೊಬ್ಳೆ ಆರಾಮಾಗಿದ್ದಾಳೆ ಇವಾಗ.